ಇಳ್ಸಿದ್ದಾಯ್ತು. ನಾನೇನು 1.5 ಕೋಟಿ ಹಡಗಲ್ಲಿ ಹೋಗ್ತಾ ಇರೋದು ನೋಡಿದ್ರೆ ಹೀಗೆ ಹೀಗೆ ಎಂತ ಎಂತ ಮಹಾಬಲ ಸರ್ ನೋಡಿ ಹೆಂಗಿದೆ ಪರಿಸ್ಥಿತಿ ಅಂತ ಹೇಳಿ.
ಇದಕ್ಕೆ ಸುಮಾರು 1.5 ಕೋಟಿ ತನಕ ಆಗ್ತದೆ.
ತರಕಾರಿ ಮೀನಿದ್ರು ಸಹ ತರಕಾರಿ ಬೇಕು ಅವರಿಗೆ.
ಓಕೆ.
12 ದಿವಸಕ್ಕೆ ಇರುವಷ್ಟು ಮೀನಿಗೆ ಇರುವಷ್ಟು ಐಸ್ ತುಂಬಿಸ್ಕೊಂಡು ಹೋಗ್ತಾರೆ ಇದರಲ್ಲಿ. ಇದು ಮಸಾಲೆ ಅಂದರೆ ದಿವಸ ಒಂದು ದಿವಸಕ್ಕೆ ಪದಾರ್ಥ ಮಾಡಲಿಕ್ಕೆ ಮಸಾಲೆ ಪ್ಯಾಕೆಟ್ ಕಟ್ಟಿರ್ತಾರೆ ನೋಡಿ, ಲಿಂಬು ಗಿಂಬು ಎಲ್ಲ ಇಟ್ಕೊಳ್ತಾರೆ ಇದರಲ್ಲಿ.
ಓ, ಹಂಗೆ ಪ್ಯಾಕೆಟಲ್ಲಿ ಕಟ್ಟಿದ್ದಾರೆ. ಎಷ್ಟು ಹಡಗುಗಳಿದೆ ನಿಮ್ಮದು?
ನಮ್ಮದು ಒಂದು 3 ಇದೆ.
ಇನ್ನೇನು ವರ್ಕ್ ಮಾಡ್ತಾ ಇದ್ದಾರೆ?
ಅದು ಇಂಜಿನ್ ಹಾಗೆ ಇದು ಮನೆ ಥರ ಉಂಟು, ಅದಕ್ಕಿಂತ ದೊಡ್ಡ ಹಡಗು ಇದು.
ಶೋ, ರಿಪೇರಿಗೆ ಬಂದಿದ್ದಿಲ್ಲ. ಓಕೆ.
ಏನು ಮಾಡೋದು ನಮ್ಗೆ ಏನು ಗೊತ್ತಿಲ್ಲ.
ಬಾಗಿಲು ಬಡ್ಡೆ ಬಾಗಿಲು
ನಾವೀಗ ಮಾಡೋದಾದ್ರೆ ಒಂದು ಇದು ಬರಫು ಐಸ್ ಎಲ್ಲ ಹಾಕಿ ನಿಮ್ಮನ್ನೆಲ್ಲ ಕೂರಿಸ್ಬೇಕು.
ಓ ಮೈ ಗಾಡ್,
ಹೊಸ ಬೋಟ್ ತಂದಿದ್ದಾರೆ, ಅದಕ್ಕೆ ಸುಮಾರು 2 ಕೋಟಿ ತನಕ ಆಗ್ತದೆ. 2 ಕೋಟಿ ಮೇಲೆ ಪರ್ಸಿನ್.
ಹೊಸ ಬೋಟಿಗೆ. ಓಕೆ. ಹಾಂ ಹಾಂ.
ಜನ ಇಲ್ಲ, ದುಡಿಲಿಕ್ಕೆ ಜನ ಇಲ್ಲ.
ಓಕೆ.
ಈಗ ತಂದು ಹಾಗೆ ಕಟ್ಟಿಟ್ಟಿದ್ದಾರೆ ಅದು.
ಎಷ್ಟು ಕೋಲ್ಡ್ ಆಗಿದೆ ನೋಡಿ ಇಲ್ಲಿ.
ಹಾಂ, ತುಂಬ ಕೋಲ್ಡ್ ಆಗಿದೆ ಹೊರಗಡೆ, ಅಷ್ಟೊಂದು ಈಸಿ.
ಇಲ್ಲೇ ಕುತ್ಕೊಳ್ಳೋದು. ಇಲ್ಲಿ ಈ ಬಿಸಿಲಿಗೆ ಬಾಕ್ಸ್ ಒಳಗಡೆ ಖಾಲಿ ಮೀನು ಹಾಕಿದ್ರೆ ಇದರಲ್ಲಿ ಫಸ್ಟಿಗೆ ಆ ಮೀನೊಳಗಡೆ ಐಸ್ ಹಾಕ್ತಾರೆ. ಐಸ್ ಹಾಕಿ ಅಂಜಲ್ ಮೀನು ಹಾಕಿ ಸ್ವಲ್ಪ ನೀರು ಹಾಕ್ತಾರೆ. ಡೈಲಿ ನೀರನ್ನು ಚೇಂಜ್ ಮಾಡ್ತಾರೆ. ಆವಾಗ ಬೇರೆ ಫ್ರೆಶ್ ನೀರು ಹಾಕ್ತಾರೆ, ಆವಾಗ ಮೀನು ಹಾಳಾಗಲ್ಲ.
ಮ್ಯಾಕ್ಸಿಮಮ್ ಅಂತ ಹೇಳಿದ್ರೆ ಎಷ್ಟು ಕ್ವಿಂಟಲ್ ಸ್ಟೋರ್ ಮಾಡ್ಬೋದು?
50,000 ತನಕ,
50 ಕ್ವಿಂಟಲ್ ಮೀನುಗಳನ್ನ, ಟನ್ 50 ಟನ್ ಮೀನುಗಳನ್ನ ಸ್ಟೋರೇಜ್ ಮಾಡ್ಬೋದು.
50 ಟನ್. ಹಾಂ, ಯಾಕೆಂದರೆ ಬೇರೆ ಮೀನೆಲ್ಲ 50,000 50 ಟನ್ ತನಕ ಮೀನು ತಗೊಂಡು ಬರ್ಬೋದು ಒಂದು ಸಲಕ್ಕಿದು.
ಹಾಗೆ ಒಂದು 12-13 ಸಾವಿರ ತನಕ ಒಂದು ಆಯಿಲ್ ಚೇಂಜ್ ಮಾಡಲಿಕ್ಕೆ
ಕೇಳ್ತೀನಿ ಮೇಲೆ ಸ್ವಲ್ಪ ಕೈ ಬತ್ತಲೆ, ಕೈ ಬತ್ತಲೆ. ಹಾಂ ಹಾಂ, ಕೈ ಕೊಡಿ, ಎರಡು ಕೈ ಹೇಳ್ತಾರೆ ಬಿಡಿ.
ಒಂದು ಸೆಕೆಂಡ್, ಒಂದು ಸೆಕೆಂಡ್.
ನಿಮ್ಮ ಲಕ್ಕಲೆ ಲಕ್ಕಲೆ.
ಹಾಂ,
ನಮ್ಮದೇ ಬೋಟ್.
ಬರ್ತಾ ಇದ್ದೀವಿ ನಿಮ್ಮ ಹತ್ರನೇ. ಆ್ಯಕ್ಚುಲಿ ಇಲ್ಲಿ ಹೋಗೋದೇ ಹೆಂಗೆ ಅಂತ ನನಗೆ ಗೊತ್ತಾಗ್ತಿಲ್ವಲ್ಲ.
ಬೋಟ್ ಹತ್ತಲಿಕ್ಕೆ ಆಗಿಲ್ಲ, ನಾನು ಮತ್ತೆ ನಾಳೆ ಬೆಳಗ್ಗೆ ತೆಗಿಬೇಕಾಗ್ತದೆ.
ಆಯ್ತಲ್ಲ.
ನಮ್ಮ ಸ್ನೇಹಿತರು ಇವರು.
ಓಕೆ.
ಬೋಟ್ ಹತ್ತಿರ ಹೊರಡ ಫಸ್ಟ್ ಮೇಲೆ ಹತ್ತಿ ಕೈ
ಹಾಂ.
ಅವರು ಬಂದಾಗ ಆಗ್ತದ?
ನಾನು ಕೊಡ್ತೀನಿ ಕೊಡಿ. ಇದು ಮೈಕ್
ಓ, ಇಷ್ಟೇ ಇಷ್ಟೇ ಸಿಂಪಲ್. ನನಗೂ ಇವಾಗ ಅಡ್ಗನ್ನ ಹೋಗೋದಕ್ಕೆ ಹತ್ತೋದಕ್ಕೆ ಗೊತ್ತಾಯ್ತು, ಇಳಿಯೋದಕ್ಕೆ ಗೊತ್ತಾಯ್ತು, ಓಡಿಸೋದನ್ನು ಕಲ್ತ್ಕೊಂಡ್ಬಿಟ್ರೆ ಮುಗೀತು.
ಹಡಗು ಹತ್ಲಿಕ್ಕೆ ಗೊತ್ತಾಯ್ತಲ್ಲ. ಹೌದೌದು.
ಲೈಸೆನ್ಸ್ ಎಲ್ಲ ಮಾಡ್ಕೊಳ್ಳಿ.
ಹಾಂ, ಲೈಸೆನ್ಸ್ ಇವ್ರು ಇದಾರಲ್ಲ, ತೊಂದರೆ ಇಲ್ಲ, ನನಗೊಂದು ಲೈಸೆನ್ಸ್ ಕೊಡಿಸ್ತಾರೆ.
ಇವ್ರು ನೋಡಿ ನಮ್ಮ ಆತ್ಮೀಯ ಸ್ನೇಹಿತರು. ಯಾಕೆಂದ್ರೆ ನಾವು ಕೆಲಸ ಕಲ್ತ್ಕೊಂಡು ಬೋಟಲ್ಲಿ ಇದ್ದದ್ದೇ ಇವರಿಂದಾಗಿ.
ಓಕೆ.
ನಾನು ಚಿಕ್ಕ ವಯಸ್ಸಲ್ಲೂ ಇವ್ರ ಬೋಟಲ್ಲಿಂದ ಸ್ಟಾರ್ಟ್ ಮಾಡಿದ್ದೀನಿ. ಈಗ ಅವರು ಅವ್ರ ಬೋಟಿಗೆ ನಾನು ಈಗ ಬೋಟಿಗೆ ಹೋಗೋದಿಲ್ಲ, 15 ವರ್ಷ ಆಯಿತು. ಈಗ ಬೋಟ್ ಬಿಟ್ಟು ಈಗ ಇವ್ರು ಬೋಟಲ್ಲೇ ಇದ್ದಾರೆ. ಇವ್ರು ಸೌಕರ್ನವರು ಇವ್ರ ನೋಡ್ತಾ ಇದ್ದಾರೆ ಬೋಟೆಲ್ಲ. ಇವ್ರ ಬೋಟಿಂದ ನಾವು ಒಳ್ಳೇದಾಗಿದೆ
ಓಕೆ, ಒಳ್ಳೇದಾಯ್ತು. ಸಾಕಷ್ಟು ಜನರಿಗೆ ಹಂಗಾರೆ ಮೀನುಗಾರರು ಮತ್ತು ಬೋಟಿಂಗ್ ಅವರು ಎಲ್ಲರನ್ನೂ ತಯಾರು ಮಾಡಿದ್ದಾರೆ ಇವರು.
ಖಂಡಿತವಾಗಿ. ಇವರಿಂದಾಗಿ ಎಲ್ಲರೂ ಸಹ ಕಷ್ಟ ಸುಖ ಈಗ ಸಂಪಾದನೆ ಹೇಳುವಾಗ ಏನಿಲ್ಲ, ಮತ್ಸ್ಯೋದ್ಯಮನೇ ಅವಲಂಬಿಸ್ಕೊಂಡು ಇರೋದು ಮಲ್ಪೆ. ಆದರೆ ಇವತ್ತು ಮತ್ಸ್ಯೋದ್ಯಮದಲ್ಲಿ ಏನು ಮೀನುಗಾರಿಕೆಯಲ್ಲಿ ಮೀನಿಲ್ಲ. ಅದರಿಂದ ಎಲ್ಲ ನಮ್ಮ ಇಲ್ಲಿ ವಾಣಿಜ್ಯ ಬಂದರಾಗಲಿ ವಾಣಿಜ್ಯ ಸಂಕೀರ್ಣವಾಗಲಿ ಯಾರಿಗೂ ಇದಿಲ್ಲ, ಸಂಪಾದನೆ ಇಲ್ಲ.
ಓಕೆ, ಸಂಪಾದನೆ ಇಲ್ಲ ಆದ್ರೂ ಕೂಡ ನಾವು ಹಡಗನ್ನ ನೋಡ್ಲೇಬೇಕಂತ ಬಂದಾಗ ಬನ್ನಿ ಆಯ್ತು ಅಂತ ಹೇಳಿದ್ರೆ, ಇದು ಯಾವ್ದು ಹಡಗು? ನಿಮ್ ಫಸ್ಟ್ ಆಫ್ ಆಲ್ ನಿಮ್ಮ ಹೆಸರೇನು?
ಇದು ನನ್ನ ಹೆಸರು ಮಹಾಬಲ್ ಅಂತೇಳಿ.
ನಿಮ್ದು ಯಾವ ಊರು?
ನಮ್ಮದು ಇಲ್ಲೇ ಮಲ್ಪೆನೆ.
ಮಲ್ಪೆ. ಓಕೆ, ಎಷ್ಟು ಹಡಗುಗಳಿದೆ ನಿಮ್ದು?
ನಮ್ಮದು ಒಂದು 3 ಇದೆ ಅಷ್ಟೇ.
ಹ್ಮ್ ಹ್ಮ್ ಯಾವ್ದ್ಯಾವ್ದು?
ಅದೇ ಇದೆ ಅಲ್ಲ ಐಲ್ಯಾಂಡೇ, ಟ್ರಾಲ್ Boat.
ಅಲ್ಲೇ. Okay, trawl boat ಏನು ಸ್ಪೆಷಾಲಿಟಿ ಇದ್ರದ್ದು?
ಇಲ್ಲ,
ಅಂದ್ರೆ ಎಷ್ಟು ದಿನ ಹೋಗ್ಬೋದು?
ಇದು ಒಂದು 10 ದಿವಸ ತನಕ ಸಮುದ್ರದಲ್ಲಿ ಇರ್ತಾರೆ.
ಹಾಂ,
ಆಮೇಲೆ 10 ದಿವಸ ಆದಮೇಲೆ ಅದರದ್ದು ಕೆಪಾಸಿಟಿ ಡೀಸೆಲ್ ಎಲ್ಲ ಖಾಲಿ ಆಗ್ತಾ ಬರುವಾಗ ಅವರು ವಾಪಸ್ ಬರ್ತಾರೆ 10-11 ದಿವಸಕ್ಕೆಲ್ಲ.
ಎಷ್ಟು ಕ್ವಿಂಟಲ್ ಮೀನು ಶೇಖರಣೆ ಮಾಡ್ಬೋದು ಇಲ್ಲಿ?
ಇದರಲ್ಲಿ ಸುಮಾರೊಂದು 10, 12, 20 ಟನ್ ತನಕ ಇದು ಮಾಡ್ಬೋದು. ಅಂದರೆ ಅದು ಬೇರೆ ಈ ಗೊಬ್ಬರಕ್ಕೆ ಹಾಕುವಂಥ ಮೀನು ಇದೆ, ಅದೊಂದು 10-20 ಟನ್ ಎಲ್ಲ ಇದು ಶೇಖರಣೆ ಮಾಡ್ಕೊಂಡು ತರ್ಬೋದು.
ಹ್ಮ್ ಹ್ಮ್
ಒಳ್ಳೆ ಮೀನಾದರೆ ಒಂದು 10 ಟನ್ ಒಳಗೆ, ಅಂದರೆ ಬಾಕ್ಸಲ್ಲೆಲ್ಲ ಹಾಕಿ ತರುವಂಥದ್ದು ಹಾಗೆ ಎಲ್ಲ ಉಂಟು.
ಓಕೆ, ಈ ಹಡಗದ್ದು ಕಬ್ಬಣದ್ದ ಅಥವಾ ಮರದ್ದ ಹೇಗೆ?
ಇದರಲ್ಲಿ ಎರಡೂ ಉಂಟು.
ಓಕೆ.
ಇದು ಸೈಡ್ ಎಲ್ಲ ಅಡಿ ಎಲ್ಲ ಪೋರ್ಷನ್ ಎಲ್ಲ ಕಬ್ಬಿಣ, ಮೇಲ್ಗಡೆ ಎಲ್ಲ ಇದು ವುಡ್.
ಮತ್ ಇವಾಗ ಹೋಗಿ ಬಂದಿರೋದ, ಹೋಗೋದಕ್ಕೆ ರೆಡಿ ಆಗಿರೋದ?
ಇದು ಹೋಗಿ ಬಂದು ಇಂಜಿನ್ ರಿಪೇರಿ ಇದೆ, ಅದಕ್ಕೋಸ್ಕರ ನಾವು ರೆಡಿ ಮಾಡ್ತಾ ಇದ್ದೇವೆ.
ಇಂಜಿನ್ ಒಂದ್ಸಲ ಕೈ ಕೊಟ್ರೆ ಎಷ್ಟು ಲಕ್ಷ ಆಗುತ್ತೆ?
ಅದು ಹೇಳಲಿಕ್ಕಾಗುದಿಲ್ಲ. ಫುಲ್ಲು ಇಂಜಿನ್ ಮೇಜರ್ ಆದರೆ, ಮೇಜರ್ ಬಂದರೆ 8 ಲಕ್ಷ 9 ಲಕ್ಷ ಹೋಗ್ತದೆ.
ಒಂದ್ ಕಾರೇ ಬಂದ್ಬಿಡುತ್ತಲ್ಲ.
ಹಾಗಾದರೆ ಕೊಡಿ, ಏನು
ಅಲ್ಲ, 8 ಲಕ್ಷ 9 ಲಕ್ಷ ಅಂತ ಹೇಳಿದ್ರೆ ನಮ್ಗೆ ಜೀವ ಜಲ್ ಅಂತದೆ. ಎಷ್ಟು ಇಟ್ಕೊಂಡಿರ್ಬೇಕು ಹಂಗಾದ್ರೆ ಯಾವಾಗ್ಲೂ ದುಡ್ಡನ್ನ.
ದುಡ್ಡು ಯಾವಾಗಲೂ ಇಟ್ಕೊಂಡೇ ಇರಬೇಕು ಇಲ್ಲಿ, ಖರ್ಚಾಗ್ಬಿಡುತ್ತೆ.
ನೀರ್ ತರ ಖರ್ಚಾಗ್ಬಿಡುತ್ತೆ ಸಮುದ್ರದಲ್ಲಿ ಹಂಗೆ ಒಂದ್.
ಅದರಲ್ಲಿ ಮೀನು ಸಿಕ್ಕಿದರೆ ನಮ್ಮದೇನೋ ನಶೀಬು ಹಾಗೆ.
ಓಕೆ, ಎಷ್ಟು ಈ ಅಡುಗೆಲ್ಲ ತಯಾರು ಮಾಡೋದಕ್ಕೆ ಎಷ್ಟಾಗುತ್ತೆ?
ಇದಕ್ಕೆ ಸುಮಾರು 1.5 ಕೋಟಿ ತನಕ ಆಗ್ತದೆ.
ಅಯ್ಯೋ, 1.5 ಕೋಟಿ.
1.5 ಕೋಟಿ.
ಓಕೆ, ನೀವು ಎಷ್ಟು ವರ್ಷದಿಂದ ತಗೊಂಡಿದ್ದು?
ಇದು ಒಂದು 8 ವರ್ಷ ಆಯಿತು
8 ವರ್ಷದಲ್ಲಿ 1.5 ಕೋಟಿ ಇನ್ವೆಸ್ಟ್ ಮಾಡಿ ಎಷ್ಟು ಕೋಟಿ ಆದಾಯ ಗಳಿಸಿದ್ರಿ ಹಾಗಾದ್ರೆ?
ಇನ್ವೆಸ್ಟ್ ಮಾಡಿ. ನಮ್ಗೆ ಆದಾಯ ಗಳಿಸ್ಲಿಕ್ಕೆ ಏನಿಲ್ಲ, ನಮ್ದು ಇದು ಇನ್ನೂ ಅಸಲು ಆಗಲಿಲ್ಲ.
ಅಸಲೇ ಆಗಿಲ್ಲ ನೋಡಿ, ಹಿಂಗಿದೆ ಇಲ್ಲಿ ಪರಿಸ್ಥಿತಿ.
ಹಿಂಗಿದೆ ಪರಿಸ್ಥಿತಿ ಇಲ್ಲಿ.
ಏನಪ್ಪ ಇವ್ರು ಅಡ್ಗೆ ಇಟ್ಕೊಂಡಿದ್ದಾರೆ, ಕೋಟಿ ಕೋಟಿ ಸಂಪಾದನೆ ಮಾಡಿದ್ದಾರೆ, ಕೋಟಿ ಬಂಡವಾಳ ಮಾಡಿ, ಆ ತರ ಇಲ್ಲ.
ಹಡಗಿಟ್ಟಿದ್ದಾರೆ, ಏನೋ ಒಂದು ಬೋಟ್ ಓನರ್ ಅಂತ ಹೇಳ್ತಾರೆ, ಬಟ್ ಯಾರಿಗೂ ಅರ್ಥ ಆಗುದಿಲ್ಲ ಇಲ್ಲಿ ಎಷ್ಟು ಸಂಪಾದನೆ ಆಗ್ತದೆ, ಎಷ್ಟು ಲಾಸ್ ಬರ್ತದೆ, ಎಷ್ಟು ಪ್ರಾಫಿಟ್ ಬರ್ತದೆ, ಯಾರಿಗೂ ಅರ್ಥ ಆಗುದಿಲ್ಲ.
ಹಾ, ಓಕೆ,
ಯಾಕಂದ್ರೆ ನಮ್ಗೆ ಈಗ ಈ ಬೋಟಿದ್ದು ಎಷ್ಟು 1.5 ಕೋಟಿ ಉಳಿತಾಯನೂ ನಮಗೂ ಆಗಲಿಲ್ಲ, ಇನ್ನೂ ಆಗಲಿಲ್ಲ.
ಇನ್ನೂ ಆಗಿಲ್ಲ, ಇನ್ನೂ ಸಹ ಆಗಿಲ್ಲ. ಓಕೆ, ಹಾ, ಹೇಳೋರು ಮಾತ್ರ ಹಂಗೆ ಹೇಳ್ತಾರೆ.
ಅದಕ್ಕೆ ಅದಕ್ಕೋಸ್ಕರ ಹೇಳಲಿಕ್ಕೆ ಒಂದು ಬೋಟ್ ಇದೆ, ನಾವೊಂದು ಸಾಹುಕಾರ ಅಂತ ಹೇಳ್ಬೋದು ಅಷ್ಟೇ.
ಓ ಸಾವ್ಕಾರ, ಇವಾಗ ನಿಮ್ಮ ಹೆಸರೆಂತ?
ಮಹಾಬಲ್ ಅಂತೇಳಿ.
ಮಹಾಬಲ್ ಸಾವ್ಕಾರ ಅಂತ ಕರೆಯೋದು ಇವಾಗ ಎಲ್ರು. ಹಂಗಾರೆ ಮಹಾಬಲ್ ಅಂತ ಬೋಟ್ ಇದೆಯಲ್ಲ, ಹಾ, ಅದಕ್ಕೆ ಅಷ್ಟೇ.
ಅಲ್ಲ, ಬೋಟ್ ಇದೆಯಲ್ಲ ಅದಕ್ಕೆ, ಇಲ್ದಿದ್ರೆ ಬೋಟ್ ಇಲ್ಲದಿದ್ರೆ ಯಾರು ಕರೀತಾರೆ ಹಾಗೆ ಸಾಹುಕಾರ ಅಂತೇಳಿ. ಹಾಗೆ ಬನ್ನಿ, ತೆಗಿದ
ನೋಡೋಣ ಒಳಗಡೆ ಯಾವ ರೀತಿ ಫ್ಯೂಚರ್ಸ್ ಎಲ್ಲ ಇದೆ ಅಂತೆಲ್ಲ ಹೇಳಿ. ಬಲೆಗಳಿಗೆಲ್ಲ ಓಕೆ, ಸೇಮ್ ಸೇಮ್ ಫ್ಯೂಚರ್ಸ್ ಅಲ್ಲಿ ನೋಡ್ತೀವಲ್ಲ ಅದೇ ತರನಾ?
ಎಲ್ಲ ಸೇಮ್ ಬೋಟ್ ಎಲ್ಲ ನೋಡಿ.
ಓ, ಇಲ್ಲಿ ಇಷ್ಟೊಂದು ಸ್ಪೇಸ್ ಇದೆಯಾ?
ಹಾಂ, ಇಲ್ಲಿ ಎಲ್ಲ ಇದು ಸುಮಾರು 8-9 ಜನ ಇರ್ತಾರೆ.
ಹಾಂ,
ಅವರಿಗೆಲ್ಲ ಮಲಗಲಿಕ್ಕೆಲ್ಲ ಜಾಗ ಎಲ್ಲ ಬೇಕಲ್ಲ.
ಓಕೆ, ಇದೇ ರೂಮು.
ಇದೇ ರೂಮು, ಇದೆ ಇದೆ ಇದೇ ರೂಮು ಎಲ್ಲ ಇದೆ.
ಓಕೆ, ಇದೇ ಕಬೋರ್ಡು ಇಲ್ಲೆಲ್ಲ ನೋಡ್ತಾ ಇದ್ದೀವಲ್ಲ, ಇದೇ ಕಬೋರ್ಡು, ಇದೇ ರೂಮು ಎಲ್ಲ ಇದೆ. ಓ, ಕೂಲಾಗಿದೆ ಸ್ವಲ್ಪ ಇವಾಗ.
ಅದ್ರ ಮೇಲ್ಗಡೆ ಇದೆ ಇದೆಲ್ಲ, ಹಾಗಾಗಿ ಕೂಲು.
ಹಾಂ ಹಾಂ ಹಾಂ, ಅಂದ್ರೆ ಇಷ್ಟೇ ಇಷ್ಟೇ ಮಲಗೋದು ಹಾಸಿಗೆ.
ಅದೆಲ್ಲ ಮಲ್ಕೊಂಡಿರ್ತಾರೆ, ಹಾಸಿಗೆ ಗೀಸಿಗೆ ಏನಿಲ್ಲ.
ಇಲ್ಲಿ ನೋಡಿ, ಎಂತ ಇಲ್ಲ, ಇದೇ ಕಬೋರ್ಡು, ಇಷ್ಟೇ ಇಷ್ಟೇ ಸ್ಟೋರೇಜ್ ಎಲ್ಲ ಇಟ್ಕೊಂಡಿದ್ದಾರೆ.
ಅದೇ ಕಬೋರ್ಡ್, ಅದ್ರ ಬಟ್ಟೆ ಎಲ್ಲ ಇಟ್ಕೊಂಡಿರ್ತಾರೆ ಅವರು, ಏನಿಲ್ಲ.
ಯಾವ ಲಕ್ಸುರಿನಿಲ್ಲ, ಏನಿಲ್ಲ. ಹೋಗ್ತಾ ಇರೋದು ಮಾತ್ರ ಏನು 1.5 ಕೋಟಿ ಹಡಗಲ್ಲಿ ಹೋಗ್ತಾ ಇರೋದು ನೋಡಿದ್ರೆ ಹೀಗೆ ಹೀಗೆ ಎಂತ ಎಂತ ಮಹಾಬಲ ಸರ್ ನೋಡಿ ಹೆಂಗಿದೆ ಪರಿಸ್ಥಿತಿ ಅಂತ ಹೇಳಿ.
ಅದೇ
ನಿದ್ದೆ ಮಾಡ್ತಾ ಇದ್ರಾ ನೀವು?
ನಿಮ್ಗೂ ಒಂದು ಗೊತ್ತಾಗತ್ತಲ್ಲ
ಹಾ, ನಮ್ದು ಬೆಂಗಳೂರು.
ಬೆಂಗಳೂರ
ಪೂಜೆ ಎಲ್ಲ ಮಾಡಿದ್ದಾರೆ. ಮಾಮೂಲಿ ಅಲ್ಲಿ ಯಾವ ಥರ ಬೋಟ್ ನೋಡಿದೆ ಅದೇ ಥರ ಸ್ಟೇರಿಂಗ್ ಇದೆ, ಎಲ್ಲ ಇದೆ, ಅಚ್ಚುಕಟ್ಟಾಗಿದೆ. ಒಂದು ದೇವರ ಪೂಜೆ ಮಾಡಿದ್ದಾರೆ ಇವಾಗಷ್ಟೇ. ಮತ್ತೆ ಇಲ್ಲೆಲ್ಲ ಏನೇನೋ ದಿಕ್ಸೂಚಿಗಳೆಲ್ಲ ನೋಡ್ಕೊಬೇಕಲ್ಲ, ಅದೆಲ್ಲ ಇದೆ, ಸ್ವಿಚ್ ಬೋರ್ಡ್ಗಳೆಲ್ಲ ಇದೆ ಆ ರೀತಿಯಾಗಿ. ಓಕೆ, ಚಂದ ಉಂಟು ಬೋಟು. ಹ್ಞೂ
ಅದು ಬೋಟು ನೋಡಿ, ಒಂದು ಹೊಸ ಬೋಟ್, ಅದು ಹೊಸ ಬೋಟ್ ತಂದಿದ್ದಾರೆ.
ಓಕೆ,
ಅದಕ್ಕೆ ಸುಮಾರು 2 ಕೋಟಿ ತನಕ ಆಗ್ತದೆ, 2 ಕೋಟಿ ಮೇಲೆ ಪರ್ಸಿನ್.
ಹೊಸ ಬೋಟಿಗೆ. ಓಕೆ, ಹಾಂ ಹಾಂ,
ಜನ ಇಲ್ಲ, ದುಡಿಲಿಕ್ಕೆ ಜನ ಇಲ್ಲ.
ಓಕೆ,
ಈಗ ತಂದು ಹಾಗೆ ಕಟ್ಟಿಟ್ಟಿದ್ದಾರೆ ಅದು.
ಹಾಂ ಹಾಂ ಹಾಂ. ಅಂದರೆ ಇವಾಗ ಹಾಂ
ಅಂದರೆ ಈಗ ಅವರಿಗೆ ಅದರಲ್ಲಿ 5 ಪೈಸೆನೂ ಸಿಗಲಿಲ್ಲ.
ಇನ್ವೆಸ್ಟ್ಮೆಂಟ್ ಅಷ್ಟೇ.
ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ, ಬಟ್ ಈಗ ಲೋನ್ ಇದ್ದರೆ ಅದು ಅವ್ರು ಕಟ್ತಾ ಹೋಗಬೇಕು.
ಹಾಂ, ಓ ಸಹಜ, ಆದಾಯ ಬರಲಿ ಬಿಡಲಿ ಕಂತು ಕಟ್ಟಲೇಬೇಕು.
ಈಗ ಕಂತು ಕಟ್ಟಲೇಬೇಕು ಈಗ ಆ ಲೆಕ್ಕ.
ಹಾಂ, ಅಯ್ಯೋ, ಎಷ್ಟು ಕೋಟಿ ಇನ್ವೆಸ್ಟ್ ಮಾಡಿದ್ರು ಲಾಸ್ ಆಗಿಬಿಡ್ತಲ್ಲ.
ಹೌದು, 2 ಕೋಟಿ ಮೇಲೆ ಇನ್ವೆಸ್ಟ್ ಆಗ್ತದೆ ಪರ್ಸಿನ್, ಬಲೆ ಸಮೇತ ಸೇರಿ.
ಓಕೆ, ಇವಾಗ ಕೆಳಗಡೆ ಮೀನಿದೆಯಾ?
ಇಲ್ಲ,
ಇಂತ ಇಲ್ಲ, ಐಸು ತುಂಬಿಸಿಲ್ಲ, ಖಾಲಿ ಖಾಲಿ
ಐಸ್ ಸ್ವಲ್ಪ ಉಂಟು.
ಇದು ದೊಡ್ಡದು, ಅದಕ್ಕಿಂತ ದೊಡ್ಡದು ಇದು ಪ್ರಬಲವಾಗಿ.
ಸ್ವಲ್ಪ ಉಂಟು. ಓಕೆ,
ಒಂದ್ಸಲ ಒಳಗೆ ಹೋಗಿ ನೋಡ್ತೀರಾ?
ಇನ್ನೇನೋ ವರ್ಕ್ ಮಾಡ್ತಾ ಇದ್ದಾರೆ.
ಅದು ಇಂಜಿನ್ ಕೆಟ್ಟ ರಿಪೇರಿ ಇದೆಲ್ಲ ಹಾಗೆ.
ಶೋ, ರಿಪೇರಿಗೆ ಬಂದಿದ್ದಿಲ್ಲ
ಇದು ಮನೆ ತರ ಉಂಟು, ಅದಕ್ಕಿಂತ ದೊಡ್ಡ ಹಡಗು ಇದು.
ಓಕೆ.
ಅಲ್ಲಿ ಬೇಡ, ಇಲ್ಲಿ ಜಾರ್ತದೆ ಅದು. ಈಗ ಹೇಳಿದ್ ನೋಡಿ, ಅದು ಸ್ಟೆಪ್ ಇಳಿಲಿಕ್ಕೆ ಸ್ಟೆಪ್,
ಅಯ್ಯೋ they my god, ನಾನು ಹೆಂಗಪ್ಪ ಇಳಿಲಿ ಇಷ್ಟು?
ದೊಡ್ಡ ಮನೆನೇ.
ಇದು ಸ್ಟೋರೇಜ್.
ಫುಲ್ ಗ್ಯಾಪ್ ಉಂಟು ಅಲ್ಲಿ.
ಹಿಡ್ಕೊಳ್ಳಿ, ಇಳ್ಸಿದ್ದಾಯ್ತು ನಾನು.
ಇಲ್ಲಿ ಸುಮಾರು 12 ದಿನಕ್ಕೆ ಬಲೆ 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 12 ದಿವಸಕ್ಕೆ ಇರುವಷ್ಟು ಮೀನಿಗೆ ಇರುವಷ್ಟು ಐಸ್ ತುಂಬಿಸ್ಕೊಂಡು ಹೋಗ್ತಾರೆ ಇದರಲ್ಲಿ. ಇದು ಫುಲ್ ಆಗಿದೆ ನೋಡಿ, ಇದು 12 ದಿವಸ. ಈ ಪಾರ್ಟಿಷನ್ ಅಲ್ಲಿ ಉಂಟಲ್ಲ, ಒಂದೊಂದು ಪಾರ್ಟಿಷನ್ ಅಲ್ಲಿ ಈ ಹಲಿಗೆ ಇಟ್ಕೊಂಡು ಬರ್ತಾರೆ. ಇದು ನೋಡಿ ಅವರು ಮಸಾಲೆ ನೋಡಿ, ಇದು ಮಸಾಲೆ ಅಂದ್ರೆ ದಿವಸ ಒಂದು ದಿವಸಕ್ಕೆ ಪದಾರ್ಥ ಮಾಡಲಿಕ್ಕೆ ಮಸಾಲೆ ಪ್ಯಾಕೆಟ್ ಕಟ್ಟಿರ್ತಾರೆ ನೋಡಿ, ಲಿಂಬು ಗಿಂಬು ಎಲ್ಲ ಇಟ್ಕೊಳ್ತಾರೆ ಇದರಲ್ಲಿ.
ಓ, ಹಂಗೆ ಪ್ಯಾಕೆಟಲ್ಲಿ ಕಟ್ಟಿದ್ದಾರೆ. ಓಕೆ ಓಕೆ, ಖಾಲಿ ಮಾಡೋದು.
ದಿವಸಕ್ಕೆ ಒಂದು ಮಸಾಲೆ ಇದು ಖಾಲಿ ಮಾಡೋದು, ಪದಾರ್ಥ ಮಾಡೋದು, ತಿನ್ನೋದು.
ಇಲ್ಲಿ ತರಕಾರಿ ಎಲ್ಲ ಇಟ್ಟಿದ್ದಾರೆ.
ಹಾಂ ನೋಡಿ, ತರಕಾರಿ ಮೀನಿದ್ರು ಸಹ ತರಕಾರಿ ಬೇಕು ಅವರಿಗೆ, ಯಾಕೆಂದರೆ ಒಳ್ಳೆ ಡೈಲಿ ಮೀನು ತಿನ್ನೋದಿಲ್ಲ, ಅದಕ್ಕೋಸ್ಕರ ತರಕಾರಿ ಎಲ್ಲ ಫ್ರೂಟ್ಸ್ ಎಲ್ಲ ಇಟ್ಕೊಂಡು ಹೋಗ್ತಾರೆ ಇವರು.
ಓಕೆ, ಡೈಲಿ ತಿನ್ನೋಕ್ಕಾಗಲ್ವಲ್ಲ. ತರಕಾರಿ, ವೆಜಿಟೇಬಲ್, ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡು.
ಹಾಂ ನೋಡಿ, ಇಲ್ಲಿ ಐಸ್ ಹಾಕಿಡ್ಬೇಕಂತ ಏನಿಲ್ಲ,
ಹಾಂ, ಯಾಕೆಂದ್ರೆ ಇದೇ ಒಂದು ರೀತಿ ಫ್ರಿಜ್ ಥರ.
ಫ್ರಿಜ್ ಥರ ನೋಡಿ.
ಓಕೆ,
ಇಲ್ಲಿಂದ ಮೀನು ಶಾಪ್ ಹಾಕೊಂಡು ಹಾಕೊಂಡು ಹೋಗ್ತಾರೆ ಇಲ್ಲಿಂದ.
ಅನ್ನ ಮುಂಚೆ ನೋಡಿದ್ವಲ್ಲ ಅದಕ್ಕಿಂತ ಇದು ದೊಡ್ಡದಲ್ಲ.
ಹೌದು, ಅದಕ್ಕಿಂತ ದೊಡ್ಡದು.
ಯಾಕೆಂದ್ರೆ ಅಲ್ಲಿ ಮುಂಚೆ ನೋಡಿದ್ವಲ್ಲ ತುಂಬ ಈಸಿಯಾಗಿ ಇಳ್ದು ಈಸಿಯಾಗಿ ಹತ್ತಿದೆ.
ಚಿಕ್ಕ ಚಿಕ್ಕ ಬೋಟು.
ಇದು ತುಂಬ ಕಷ್ಟ ಆಯಿತು ನನಗೆ.
ಓಕೆ, ಸ್ಟೋರೇಜ್ ಎಲ್ಲ ಬೇರೆ ರೀತಿಯಾಗಿದೆ. ಇದಕ್ಕೇನಾದ್ರು ನೀರು ತುಂಬಿಕೊಳ್ಳೋ ಚಾನ್ಸಸ್ ಇರುತ್ತಾ?
ಇಲ್ಲ, ಅಲ್ಲಿ ಮೀನು ಅಲ್ಲಿ ಹೋಲೆಲ್ಲ ಆಚೆ ಕಡೆ ಹೋಗ್ತದೆ. ಅಲ್ಲಿಂದ ಮತ್ತೆ ಮಿಷನಲ್ಲಿ ನೀರು ಹೊರಗಡೆ ಹೋಗ್ತಾ ಇರ್ತದೆ.
ಹೊರಗಡೆ ಹೋಗ್ತಾ ಇರುತ್ತೆ, ಏನು ಏನು ನೀರು ತುಂಬಿಕೊಳ್ಳಲ್ಲ.
ಎಷ್ಟು ಕೋಲ್ಡ್ ಆಗಿದೆ ನೋಡಿ ಇಲ್ಲಿ.
ಹಾ, ತುಂಬಾ ಕೋಲ್ಡ್ ಆಗಿದೆ ಹೊರಗಡೆ, ಅಷ್ಟೊಂದು ಈಸಿ.
ಇಲ್ಲೇ ಕುತ್ಕೊಳ್ಳೋದು, ಇಲ್ಲಿ ಈ ಬಿಸಿಲಿಗೆ ಇಲ್ಲಿ ಇರುವಂತಾಗ್ತದೆ.
ಹಾಂ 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 ಹೌದು.
ಆದರೆ
ಅದೇ ಒಂದು ಸ್ವಲ್ಪನೂ ಕೂಡ ಸ್ಮೆಲ್ ಎಂತ ಸಹ ಇಲ್ಲ.
ಅಷ್ಟು ಕ್ಲೀನಾಗಿ ಇರ್ತದೆ. ಅದಕ್ಕೆ ಹೇಳಿದೆ, ಮೀನು ಸುರಕ್ಷಿತವಾಗಿ ಐಸ್ ಹಾಕಿ ಕ್ಲೀನಾಗಿ ಇಟ್ಕೊಡ್ತಾರೆ ಇವರು. ಅದರಿಂದ ಮೀನು ಕೆಡದಾಗಿ ಇಟ್ಕೊಡ್ತಾರೆ. ಅಷ್ಟು ಕ್ಲೀನಾಗಿ ಏನು ಹುಳ ಗಿಳ ಬರದಾಗೆ ಆ ಐಸ್ ಹಾಕಿ ಆ ಮೀನಿಗೆ ನೀರು ಚೇಂಜ್ ಮಾಡ್ಕೊಂಡು ಬಾಕ್ಸ್ ಒಳಗೆ ಒಳ್ಳೊಳ್ಳೆ ಅಂಜಲ್ ಮೀನೆಲ್ಲ ಇಟ್ಟು ದಿನಕ್ಕೆ ನೀರು ಟ್ರಿಪ್ ಚೇಂಜ್ ಮಾಡಿಕೊಂಡು ಕ್ಲೀನಾಗಿ ತರ್ತಾರೆ.
ಓಕೆ, ಅದು ಮೀನು ಏನಾದರೂ ಕೊಳ್ತೋಗಿರೋ ಮೀನೆಲ್ಲ ಮಿಕ್ಸರ್ ಇದ್ದಾಗ ಎಲ್ಲ ಅಲ್ಲೇ ಚೇಂಜ್ ಮಾಡಿಬಿಡ್ತಾರೆ.
ಇಲ್ಲ, ಕೊಳ್ತೋಗುದಿಲ್ಲ. ಇದರಲ್ಲಿ 12 ದಿವಸ ತನಕ ಫ್ರೀಜರಲ್ಲಿ ಕ್ಲೀನಾಗಿರ್ತದೆ. ಯಾಕೆಂದರೆ ಒಂದು ಬಾಕ್ಸ್ ಒಳಗಡೆ ಖಾಲಿ ಮೀನು ಹಾಕಿದ್ರೆ ಇದರಲ್ಲಿ ಫಸ್ಟಿಗೆ ಆ ಮೀನೊಳಗಡೆ ಐಸ್ ಹಾಕ್ತಾರೆ. ಐಸ್ ಹಾಕಿ ಅಂಜಲ್ ಮೀನು ಹಾಕಿ ಸ್ವಲ್ಪ ನೀರು ಹಾಕ್ತಾರೆ. ಡೈಲಿ ನೀರನ್ನು ಚೇಂಜ್ ಮಾಡ್ತಾರೆ. ಆವಾಗ ಬೇರೆ ಫ್ರೆಶ್ ನೀರು ಹಾಕ್ತಾರೆ. ಆವಾಗ ಮೀನು ಹಾಳಾಗಲ್ಲ.
ಓಕೆ, ಇವಾಗ ನಾನು ಅಲ್ಲಿ ಒಂದು ರೀತಿಯಾಗಿ ಚಿಕ್ಕದಾಗಿ ನೋಡ್ದು.
ಇದು boat speed boat,
Speed boat ಯಾವ ರೀತಿ ಇದೆ?
ಕಬ್ಬಿಣ ಬೋಟು. 12 ದಿವಸಕ್ಕೆ ಹೋಗಿ ಬರ್ತಾರೆ. 10-12 ದಿವಸ ಆಗ್ತದೆ ಈ ಬೋಟಲ್ಲಿ.
ಒಂದ್ಸತಿ ಹೋದ್ವಿ 12 ದಿನನೇ ರಿಟರ್ನ್ ಬರೋದು. ತುಂಬ ಸ್ಟೋರೇಜ್ ಇದೆ. ಮ್ಯಾಕ್ಸಿಮಮ್ ಅಂತ ಹೇಳಿದ್ರೆ ಎಷ್ಟು ಕ್ವಿಂಟಲ್ ಸ್ಟೋರ್ ಮಾಡ್ಬೋದು?
50,000 ತನಕ,
50 ಕ್ವಿಂಟಲ್ ಮೀನುಗಳನ್ನ, ಟನ್ 50 ಟನ್ ಮೀನುಗಳನ್ನ ಸ್ಟೋರೇಜ್ ಮಾಡ್ಬೋದು.
50 ಟನ್. ಹಾಂ, ಯಾಕೆಂದರೆ ಬೇರೆ ಮೀನೆಲ್ಲ 50,000 50 ಟನ್ ತನಕ ಮೀನು ತಗೊಂಡು ಬರ್ಬೋದು ಒಂದು ಸಲಕ್ಕಿದು.
ಓಕೆ, ಇವಾಗ ಮೇಲೆ ಹತ್ತದಿದೆಯಲ್ಲ ನನಗೆ, ಅದೇ ಇವಾಗ ದೊಡ್ಡ ಸಾಹಸ.
ಹೇಳ್ತೀನಿ, ಅಲ್ಲಿ ಮೇಲೆ ಇಬ್ಬರು ಇದ್ದಾರೆ ಈಗ. ಈಚೆ ಬನ್ನಿ, ಇಲ್ಲಿ ನಿಂತ್ಕೊಳ್ಳಿ, ಇಲ್ಲಿ ನಿಂತ್ಕೊಳ್ಳಿ. ಅಣ್ಣ, ಓಯ್
ಸಾವ್ಕಾರ್ರೆ, ನಮ್ಮನ್ನಿಲ್ಲೇ ಲಾಕ್ ಮಾಡಿಬಿಟ್ರಲ್ಲ ಎಂತ?
ಓಯ್, ಹಾಗೆ ಬರಲ್ಲ.
ಏನ್ ಮಾಡೋದು, ನಮ್ಗೆ ಏನ್ ಗೊತ್ತಿಲ್ಲ.
ಬಾಗಿಲು ಬನ್ನಿ, ಬಾಗಿಲು
ನಾವೆಂತ ಮಾಡುದಾದ್ರೆ ಒಂದು ಇದು ಬರಫು ಐಸ್ ಎಲ್ಲ ಹಾಕಿ ನಿಮ್ಮನ್ನೆಲ್ಲ ಕೂರಿಸ್ಬೇಕು
ಓ ಮೈ ಗಾಡ್, ಹಂಗೆಲ್ಲ ಮಾಡ್ಬಿಟ್ಟಿರ. ನಾನು ಇನ್ನು ಮಲ್ಪೆ ನೋಡ್ಬೇಕು, ಉಡುಪಿ ನೋಡ್ಬೇಕು, ಮಂಗಳೂರು ನೋಡ್ಬೇಕು, ಇನ್ನು ಸಾಕಷ್ಟು ವಿಷಯಗಳನ್ನ.
ಅಷ್ಟೇ.
ಹಾ,
ತಿರುಗಿಸಿ ತಿರುಗಿಸಿ.
ಜೀವನದಲ್ಲಿ ಎಷ್ಟೆಲ್ಲ
ಕಾಲಾಕಿಲ್ಲ, ಇಲ್ಲೊಂದು ಕಾಲಾಕಿ,
ಅದು ಬರೇ ಉಡುಪಿ ನೋಡ್ಬೇಕು, ಮಲ್ಪೆ ನೋಡ್ಬೇಕು.
ಒಂದ್ second
ಒಂದು ಕಾಲಾಕಿ ಹೇಳ್ತೀನಿ. ಮೇಲೆ ಸ್ವಲ್ಪ ಕೈ ಬತ್ಲೆ, ಕೈ ಬತ್ಲೆ. ಹಾಂ ಹಾಂ, ಕೈ ಕೊಡಿ, ಎರಡು ಕೈ ಹೇಳ್ತಾರೆ ಬಿಡಿ.
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್,
ನಿಮ್ಮ ಲಕ್ಕಲೆ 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 ಬಾ.
ನಾವು Sir
thank you.
ನೋಡಿ, ನಾವು ಹೇಳ್ತೇವೆ ಬೋಟ್ ಅಂದರೆ ಬೋಟು ಬಂದಾಗ ಕೆಟ್ಟೋಗ್ತದೆ, ರಿಪೇರಿ ಇದೆ ನೋಡಿ, ಎಷ್ಟು ಕಷ್ಟ ಇದೆ ಜೀವನ ಅಂದರೆ ರಿಪೇರಿಗೆ.
ಇವಾಗ ರಿಪೇರಿಗೆ ತಗೊಬಂದಿರೋದು.
ಸರ್ವಿಸ್ ಮಾಡಿ ತರಬೇಕು.
ಈಗ ನಾವು ಹೇಳ್ಸೋ ಬೋಟ್ ಮಾಡೋದು ಮುಖ್ಯ ಅಲ್ಲ, ಬೋಟ್ ಆದಮೇಲೆ ಬೋಟಲ್ಲಿ ರಿಪೇರಿ ಇದೆ, ಖರ್ಚಿದೆ.
ಓಕೆ
ಆ ದುಡಿಮೆ ನಂಬ್ಕೊಂಡಿದ್ದವ್ರು ನಾವು. ಆ ದುಡಿಮೆಯಲ್ಲಿ ಈಗ ಇಷ್ಟು ಕಷ್ಟ ಬಂದರೆ, ಮೊನ್ನೆ ಒಬ್ಬರದ್ದು ಬೋಟ್ ಫ್ಯಾನ್ ಹೋಗಿದೆ, ಅದೇ ರೀತಿ ಬೋಟ್ ಟ್ರಬಲ್ ಆಗಿದೆ, ಖರ್ಚು ವೆಚ್ಚ ಇದಕ್ಕೆ ತೆಗಿಸ್ತಾ ಹೋಗ್ತದೆ. ಯಾಕಂದರೆ ಡೀಸೆಲ್ ಸುಮಾರು 5,000 ಲೀಟ್ರ್ ಡೀಸೆಲ್ ಹಾಕ್ತಾರೆ, ಐಸ್ ಹಾಕ್ತಾರೆ.
ನೋಡಿ, ಇವರು ಮೇನ್ ಫಿಟ್ಟರ್ ಇವರು.
ಓಕೆ,
ಇದು ಕಂಪನಿಯಿಂದ ಬಂದಿರೋದು, ಇದು ಇಂಜಿನ್ ಕಂಪನಿಯವ್ರದ್ದು.
ಹಾಂ, ಯಾವಾಗ? ಇವಾಗಲೇ ಸಿಗುತ್ತಾ ಅಥವಾ ಒಂದಿನ ವೆಯ್ಟ್ ಮಾಡಬೇಕಾ?
ಇದು ನಾವು ವೆಯ್ಟ್ ಮಾಡಬೇಕು. ಇದು ನಾಳೆ ಆಯಿತು ಇನ್ನು ಸೆಟ್ಟಿಂಗ್. ಇನ್ನು ಇವತ್ತು ಸರ್ವಿಸ್ ಎಲ್ಲ ಆಗಿ ಅದು ಡ್ರೈ ಆಗಿ ಮತ್ತೆ ಇದೆಲ್ಲ ಹಾಗೆ.
ಹ್ಞೂ, ಎಷ್ಟು ಹೇಳೋಕ್ಕಾಗಲ್ಲ, ಇದು ಬಂದಾಗ್ಲೇ.
ಅದು ಮೊನ್ನೆ ಬಿಚ್ಚಿದ್ದೇವೆ ನಾವು ಇಂಜಿನ್ ಸಮೇತ.
ಓಕೆ
ಈಗ ಅದೆಲ್ಲ ಇಂಜಿನ್ ಪಾರ್ಟ್ಸ್ ಎಲ್ಲ ಇಲ್ಲಿ ಉಂಟು, ಗ್ಯಾರೇಜಲ್ಲಿ ಉಂಟು. ಅಪೋಲೋ ಇಂಜಿನಿಯರ್ ವರ್ಕ್ಸ್ ಎಲ್ಲ ಕೊಟ್ಟಿದ್ದೇವೆ.
ಓಕೆ, ಹಾಂ ಹಾಂ ಹಾಂ
ಅದು ಇನ್ನು ಇವತ್ತು ಸಿಕ್ಕಿದರೆ ನಾಳೆ ಸೆಟ್ಟಿಂಗ್, ನಾಳೆ ಒಂದು ದಿವಸ ರನ್ನಿಂಗಲ್ಲೇ ಇಡಬೇಕು, ಸ್ಟಾರ್ಟಲ್ಲೇ.
ಹಾಂ ಹ್ಞೂ ಹಾಂ
ಅದು ಸೀಟಿಂಗ್ ಎಲ್ಲ ಕರೆಕ್ಟ್ ಆಗಬೇಕು.
ಓಕೆ.
ಮತ್ತು
ಅಂದರೆ ತಿಂಗಳಿಗೊಂದು ರಿಪೇರಿ ಈ ಥರ ಬಂದೇ ಬರುತ್ತೆ.
ತಿಂಗಳಿಗೆ ಈ ಥರ ಮೇಯ್ನ್ ರಿಪೇರಿ ಮೇಜರ್ ಎಲ್ಲ ಬರೋದಿಲ್ಲ, ಸಣ್ಣ ಪುಟ್ಟ ಎಲ್ಲ ಬರ್ತದೆ.
ಸಣ್ಣ ಪುಟ್ಟದಾದ್ರೂ ಒಂದು 1,000 2,000 ಏನೂ ಇಲ್ಲ.
ಹೌದು, ಬಂದರೆ ಹಾಂ ಹಾಂ ಸಣ್ಣ ಪುಟ್ಟ ಅಂದ್ರೂ ಒಂದು 5-6 ಸಾವಿರ 10,000 ತನಕ ಬರ್ತದೆ ಖರ್ಚು.
ಹ್ಞೂ ಓಕೆ.
ಮತ್ತು ಒಂದು ಆಯಿಲ್ ಚೇಂಜ್ ಮಾಡೋದಾದರೆ 10-11 ಸಾವಿರ ಬರೀ ಆಯಿಲಿಗೆ ಆಗ್ತದೆ.
ಹಾಂ ಹಾಂ
ಮತ್ತು ಫಿಟ್ಟರಿದ್ದು 1,000 ಚಿಲ್ಲರೆ ಆಗ್ತದೆ.
ಹ್ಞೂ
ಹಾಗೆ ಒಂದು 12-13 ಸಾವಿರ ತನಕ ಒಂದು ಆಯಿಲ್ ಚೇಂಜ್ ಮಾಡಲಿಕ್ಕೆ ಎಷ್ಟು 3 ಟ್ರಿಪ್ಪಿಗೆ, ಅಂದರೆ ತಿಂಗಳಿಗೆ ಒಂದು ಸಲ ಅಷ್ಟು ಖರ್ಚು ಇದೆ.
ನಮ್ಗೆಂಥವ್ರಿಗಾಗಲ್ಲ, ಸಾವ್ಕಾರ ಮಂದಿಗೇನೆ ಇದಾಗೋದು. ಅವ್ರ ಪಾಪ ಲೋನ್ ಮಾಡಿ ಯಾವುದೊಂದು ಮನೆನೋ ಅಥವಾ ಒಡವೆಗಳನ್ನ ಅಡ ಇಟ್ಟು ಮಾಡಿರ್ತಾರೆ ಪಾಪ. ಹೆಂಗೋ ಎಷ್ಟೋ ಜನಕ್ಕೆ ಇವರಿಂದ ಕೆಲಸ ಸಿಕ್ಕಿದೆ. ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ ನಿಮ್ಮ ಇದರಲ್ಲಿ?
ಇದರಲ್ಲಿ ಒಂದು 10 ಜನ ಇದ್ದಾರೆ ದುಡಿಲಿಕ್ಕೆ.
ಹಾಂ, ಇನ್ನೊಂದು ಹಡಗಲ್ಲಿ ಓವರಾಲು ನಿಮ್ಮ ಎಲ್ಲ ಹಡಗಿಂದ ಸರಿ.
ಇನ್ನೊಂದು ಹಡಗಲ್ಲಿ 10 ಜನ ಇರ್ತಾರೆ. ಎಲ್ಲ ಹಡಗಲ್ಲಿ 10, 11, 8, 9 ಈ ಥರ ಇರ್ತಾರೆ.
ಹ್ಞೂ
ಒಂದು ಸ್ವಲ್ಪ ಸಣ್ಣ ಬೋಟಲ್ಲಿ 9, 8 ಈ ಥರ ಇರ್ತಾರೆ.
ಅವ್ರಿಗೆ ಓಕೆ.
ಸ್ವಲ್ಪ ದೊಡ್ಡ ಬೋಟಲ್ಲಿ 10, 11 ಜನ ಇರ್ತಾರೆ.
ಅಂದರೆ ನಿಮ್ಮ ಫ್ಯಾಮಿಲಿ ಫುಲ್ಲು ಮುಂಚೆಯಿಂದಲೂ ಇದೇನೇ ಮಾಡ್ತಾ ಇದ್ದಿದ್ದ ಅಥವಾ ನಿಮ್ಮ ಜನ್ರೇಷನಿಂದಲ್ಲ?
ಈಗ ನನ್ನ ಜನ್ರೇಷನಲ್ಲಿ ಮಾತ್ರ ಇದು ಮಾಡೋದು, ನಮ್ಮ ಫ್ಯಾಮಿಲಿಯವರು ಯಾರು ಇದಕ್ಕೆ ಬರುತ್ತಾ ಇಲ್ಲ.
ಓಕೆ.
ಹೌದು, ಅಂದರೆ ನಮ್ಮ ಫ್ಯಾಮಿಲಿ ಅಂದರೆ ನಾನು, ಮಿಸಸ್, ನನ್ನ ಮಗಳಾದರೆ ಮಗಳು ಬಂದು ಇದು ಮಾಡಲಿಕ್ಕೆ ಆಗೋದಿಲ್ಲ ಇಲ್ಲಿ.
ನಿಮ್ಮ ಹ್ಞೂ ಹ್ಞೂ
ಇಲ್ಲಿ ಯಾಕಂತ ಹೇಳಿದರೆ ಇಲ್ಲಿ ಗಂಡಸರು ಇದ್ದುಕೊಂಡು ಕೆಲಸ ಎಲ್ಲ ಮಾಡಬೇಕಾಗ್ತದೆ.
ಖಂಡಿತ. ಯಾಕೆಂದರೆ ನನಗೇನೆ ಇಳ್ದು ಹತ್ತೋದಕ್ಕಾಗ್ಲಿಲ್ಲ.
ಹೌದು, ಇಳಿಲಿಕ್ಕೆ ಆಗೋದಿಲ್ಲ ನೋಡಿ.
ಯಾಕೆಂದರೆ ಹೆಣ್ಮಕ್ಳು ತುಂಬ ಶಾರ್ಟ್ ಆಗಿರ್ತಾರೆ, ಅಂದರೆ ಟೆಕ್ನಿಕಲಿ ಕೂಡ ಹ್ಞೂ
ಹೌದು, ಅದಕ್ಕೆ ಯಾರು ಇಲ್ಲಿಗೆ ಅಲ್ಲಿ ಮಾರ್ಕೆಟ್ ಹತ್ರ ಮಾತ್ರ ಹೆಂಗಸರೆಲ್ಲ ಬರ್ತಾರೆ ಮೀನೆಲ್ಲ ಹೊರಲಿಕ್ಕೆ.
ಹ್ಞೂ
ಮತ್ತು ಬೋಟಿ ಇದ್ದು ಎಲ್ಲ ಕೆಲಸಕ್ಕೆಲ್ಲ ಹೆಂಗಸರು ಆಗೋದಿಲ್ಲ, ಕಷ್ಟ ಆಗ್ತದೆ.
ಕಷ್ಟ ಇದೆಯಲ್ಲ, ಹಾಗಾಗಿ ಫಿಸಿಕಲಿ ಕೂಡ ಕಷ್ಟ ಇದೆ.
ಫಿಸಿಕಲಿ ಕಷ್ಟ ಆಗ್ತದೆ,
ಹಾಂ ಹಾಂ ಅವ್ರೇನು ಕೆಲಸ ಮಾಡೋಕೆ ಹುಮ್ಮಸ್ಸಿದ್ರು ಕೂಡ ಫಿಸಿಕಲಿ ಅವ್ರ ಬಾಡಿ ಸಪೋರ್ಟ್ ಮಾಡಲ್ಲ.
ಫಿಸಿಕಲಿ ಸಪೋರ್ಟ್ ಮಾಡಲ್ಲ.
Okay, thank you, thank you so much.
Okay okay,
ಆ ಕಡೆ ಡೈರೆಕ್ಟ್ ಮೆಲ್ಲ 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 ಮೆಲ್ಲ. ಇವರು ಮಂಜಣ್ಣ ಅಂತ
ಹೊರಡೋಣ,
ನೋಡೋಣ. ಬಾಯ್ ಬರ್ಬಿನಾ?
ಬರ್ತೀನಿ ಸಾವ್ಕಾರ್ರೆ.
ಆಗ ನನ್ನ ಹೆಸರು ಅಂತ ಕೇಳಿದ್. ನಾನು ಹೇಳಿದೆ ಏನಂತ ಹೇಳಿದ್ರೆ, ಮಾಲ್ಪೆ ನನ್ನ ಊರು, ಊರು ಮುಂದೆ ಹೋಗ್ಬೇಕು ಫಸ್ಟಿಗೆ, ಆಮೇಲೆ ನಾವು ಹಿಂದಿಂದ ಬರ್ತೇವೆ ಅಂತ.
ಹೌದು, ಕರೆಕ್ಟ್.
ಅದಕ್ಕೆ ಹೇಳೋದು, ಊರು ಮುಂದೆ ಹೋದ್ರೆ ನಾವಿದೆ. ಯಾವತ್ತಿದ್ರು ನಾವು ದೇವಸ್ಥಾನ ಹೋಗ್ತೇವೆ, ದೂರದ ದೇವಸ್ಥಾನಗಳಿಗೆ ಹೋಗೋದು ಬೇಡ. ಮೊದಲು ನಿಮ್ಮ ಗ್ರಾಮಕ್ಕೆ ಹೋಗಿ, ಗ್ರಾಮ ದೇವಸ್ಥಾನಕ್ಕೆ ಹೋಗಿ. ನೀವು ದೂರದ ದೇವರನ್ನು ನೋಡ್ಲಿಕ್ಕೆ ಹೋಗ್ಬೇಡಿ, ಮೊದಲು ನಿಮ್ಮ ತಂದೆ ತಾಯಿಯನ್ನು ನೋಡಿ, ತಂದೆ ತಾಯಿ ದೇವರು ಅವರನ್ನು ನೋಡ್ಕೊಳ್ಳಿ, ಅವರನ್ನು ಪೂಜಿಸಿ, ಆಮೇಲೆ ಹೊರಗಡೆ ಪೂಜಿಸಿ. ಮೊದಲನೇಗೆ ಹಾಗೆ ಹೇಳೋದು ನಾನು.
ಎಸ್,
100% ಅವರು ಸತ್ಯ ಹೇಳಿದ್ದಾರೆ, ಇದು ನಿಜಾನೇ.
ಹೌದು, ನಿಜಾನೇ. ಹೌದು, ಊರಿನ ಆಶೀರ್ವಾದ ಬೇಕು, ಗ್ರಾಮ ದೇವತೆ ಆಶೀರ್ವಾದ
ಗ್ರಾಮದೇವರು
ಪ್ರತಿಯೊಬ್ಬರು ನಾನು ಎಲ್ಲೂ ದೇಹ ತೆಗಿಲಿಕ್ಕೆ ಹೋದ್ರು ಸಹ ಅಷ್ಟೇ,
ಬೇಕು, ತಂದೆ ತಾಯಿಯರ ಆಶೀರ್ವಾದ ಬೇಕು.
ಅಂದರೆ ಅವರು ಏನು ಹೇಳೋದು, ಎಲ್ಲರೂ ಹತ್ರದಲ್ಲೇ ಇದ್ದಾರೆ.
ನಾ ಬೇರೆ ಎಲ್ಲ ಪ್ರಪಂಚದ
ತಂದೆ ತಾಯಿ ದೇವಸ್ಥಾನ ಎಲ್ಲ ಹತ್ರದಲ್ಲಿರೋದನ್ನು ಮೊದಲು ನೋಡಿ.
ಪ್ರಪಂಚ ಹುಡುಕ್ಲಿಕ್ಕೆ. ಯಾಕೆಂದ್ರೆ ಇದೊಂದು ವಿಚಾರ, ಯಾಕೆಂದ್ರೆ ಗಣಪತಿ ವಿಷಯ ಹೇಳ್ತೇನೆ. ಕೈಲಾಸ ಸುತ್ಕೊಂಡು ಬರುವಾಗ ಗಣಪತಿ ಏನು ಮಾಡ್ತಾನೆ, ತನ್ನ ತಂದೆ ತಾಯಿಗೆ ಸುತ್ತ ಊರ ಆ ಷಣ್ಮುಖ ಇಡೀ ದೇಶ ನಮ್ಮ ಸುತ್ಕೊಂಡು ಬರೋದ್ರೊಳಗೆ ಗಣಪತಿ ತನ್ನ ತಂದೆ ತಾಯಿ ಸುತ್ಕೊಂಡು ಬರೋ ತನ್ನ ತಂದೆ ತಾಯಿಗಿಂತ ಮಿಗಿಲಾಗಿ ಯಾವ ದೇವರು ಇಲ್ಲ ಅಂತೇಳಿ ತೋರಿಸಿಕೊಟ್ಟಿದ್ದಾರೆ. ಅದೇ ರೀತಿ ನಾನು ಇವತ್ತು ನಮ್ಮ ಗ್ರಾಮ ದೇವರು ದೂರ ಹೋಗೋದಕ್ಕಿಂತ ಗ್ರಾಮ ದೇವರ ಹತ್ರ ಹೋಗ್ತೇನೆ. ಅದೇ ರೀತಿ ನಮ್ಮ ತಂದೆ ತಾಯಿಯನ್ನು ದೇವ್ರ ಸಮಾನ ಇಟ್ಟಿದ್ದೀನಿ, ಅದೇ ದೇವರು. ಆಮೇಲೆ ನಾವು ಹೊರಗಡೆ ದೇವರನ್ನು ಖಂಡಿತವಾಗಿ, ಯಾಕೆಂದರೆ ದೇವರ ಪ್ರೇರಣೆಯಿಂದ ಹುಲ್ಲು ಕಡ್ಡಿ ಅಲ್ಲಾಡಲ್ಲ. ಅದೇ ರೀತಿ ಇವತ್ತು ದೇವರು ಗುಡಿಯಲ್ಲಿರ್ತಾರೆ, ಗುಡಿಯಲ್ಲಿದ್ದ ದೇವರಿಗೆ ಬರಲಿಕ್ಕಾಗಲ್ಲ, ಮನುಷ್ಯನ ರೂಪದಲ್ಲಿ ಪ್ರತಿರೂಪವಾಗಿ ದೇವರು ಬರ್ತಾರೆ ಅಷ್ಟೇ.
ಖಂಡಿತ. Thank you, thank you. ಒಳ್ಳೆ ಮಾತುಗಳನ್ನ ಹೇಳಿದ್ರೆ ನಮ್ಮ ವೀಕ್ಷಕರೇ.
ಇಲ್ಲ, ನನ್ನ ಬಾಯಲ್ಲಿ ಇಂಥದ್ದೇ ಹೇಳ್ತಾ ಇರ್ಬೇಕಾದ ಜನಗಳಿಗೆ ಏನು ಮಾಡಿ ನನಗೆ ಬರ್ಸೋದೇ ತಾಯಿ ತಂದೆ ತಾಯಿಯ ಮಾತು. ನಾನು ದೇವರನ್ನು ಜಾಸ್ತಿ ನಂಬ್ತೇನೆ. ಯಾಕೆಂದ್ರೆ ಪ್ರತಿಯೊಂದು ಜಾಗದಲ್ಲಿ ಹೋದಾಗ ಗಂಗಾ ಮಾತೆಯನ್ನು ನೆನೆಸ್ಕೊಳ್ತೇನೆ. ಗಂಗಾ ಮಾತೆಯ ಒಂದು ಆ ಗ್ರಾಮದ ಒಂದು ಆ ಹಿರಿಯರ ಒಂದು ಆಶೀರ್ವಾದ ಇದ್ದರೆ ಮಾತ್ರ ಆ ಬಾಡಿ ಟ್ರೆಸ್ ಮಾಡಲಿಕ್ಕೆ ಆಗ್ತದೆ. ಬಾಡಿ ಸಿಗಬೇಕಾದ್ರೆ ಕತ್ತಲಲ್ಲಿ ಸಿಗಬೇಕಾದ್ರೆ ಆ ತಂದೆ ತಾಯಿ ಆಶೀರ್ವಾದ, ಗುರು ಹಿರಿಯರ ಆಶೀರ್ವಾದ, ಗ್ರಾಮ ದೇವರ ಆಶೀರ್ವಾದ, ಆ ದೇವರ ಆಶೀರ್ವಾದ ಇದ್ದರೆ ಮಾತ್ರ ಆ ನೈಟ್ಗೆ ರಾತ್ರಿಗೆ ಸಹ ಸಿಗ್ತದೆ.
ಬರ್ತೀವಿ ಸಾವ್ಕಾರ.
ಇಲ್ದಿದ್ರೆ ಕಷ್ಟ, ಒಂದು ಬಾಡಿ ತೆಗಿಬೇಕಾದ್ರೆ ಎಷ್ಟು ಕಷ್ಟ ಇದೆ ಅಂತ ಹೇಳಿ ಅವರಿಗೆ ಗೊತ್ತು. ನಾವು ಮೇಲ್ಗಡೆ ನಿಂತ್ಕೊಂಡು ನೋಡ್ತೇವೆ, ಇವ್ರು ನೀರು ಒಳಗಡೆ ಹೋಗಿ ನೋಡ್ತಾರೆ.
ಹೌದು ಹೌದು
ದಿವ್ಯದೃಷ್ಟಿ ಇದ್ದಾಗೆ ಇವರಿಗೆ.
ಹೌದು.